Dharmastala ಈ ಹೆಸರನ್ನ ಕೇಳಿದಾಗ ನಿಮಗೆ ಅದು ಕೇವಲ ಧರ್ಮಕ್ಷೇತ್ರವಾಗಿ ಇವತ್ತಿಗೆ ಉಳಿದಿಲ್ಲ. ಕರ್ನಾಟಕದ ಕೋಟ್ಯಾಂತರ ಭಕ್ತರ ನ್ಯಾಯ, ನಂಬಿಕೆ, ನಿಷ್ಠೆಯ ಕ್ಷೇತ್ರವಾಗಿ ಉಳಿದಿದೆ. Dharmastala ಕೆಟ್ಟ ಸ್ಥಳ ಅಲ್ಲ. ಧರ್ಮಸ್ಥಳದಲ್ಲಿ ಆಗುವಂತಹ ಸಾಕಷ್ಟು ಒಳ್ಳೆ ಒಳ್ಳೆಯ ಕೆಲಸಗಳ ಬಗ್ಗೆ ಸಾಕಷ್ಟು ಮಾಧ್ಯಮಗಳು ತೋರಿಸ್ಲೇ ಇಲ್ಲ. ದಾನ ಧರ್ಮದ ವಿಚಾರವಾಗಿ, ಶೈಕ್ಷಣಿಕವಾಗಿ, ಸಮಾಜ ಸುಧಾರಣೆಯ ವಿಷಯವಾಗಿ, ಆರೋಗ್ಯದ ವಿಷಯವಾಗಿ, ಹೀಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ Dharmastala ಇವತ್ತಿಗೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಸಾಕಷ್ಟು ಕೈಯಲ್ಲಿ ಆಗದೇ ಇರುವಂತಹ ಎಷ್ಟೋ ಜನರನ್ನ ಮೇಲೆತ್ತುವ ಕೆಲಸವನ್ನ Dharmastala ಮಾಡಿದೆ. ಇಲ್ಲಿ ಬಂದಿರೋದು ಸತ್ಯ ಹಾಗೂ ಸುಳ್ಳು. ಈ ಸತ್ಯ ಹಾಗೂ ಸುಳ್ಳಿನ ನಡುವೆ ನಡೀತಾ ಇರುವ ಯುದ್ಧದಲ್ಲಿ Dharmastala ಗೆಲ್ಲಬೇಕು, ಅದು ಸತ್ಯದ ಹಾದಿಯಲ್ಲಿ ಗೆಲ್ಲಬೇಕು. ಹೀಗೆ Dharmastala ಸತ್ಯದ ಹಾದಿಯಲ್ಲಿ ಗೆಲ್ಲಬೇಕು ಅಂತಂದ್ರೆ ಅದರ ಮೇಲೆ ನಮ್ಮ ಹಾಗೂ ನಿಮ್ಮ ಜವಾಬ್ದಾರಿ ಅತಿ ಹೆಚ್ಚಾಗೇ ಇದೆ.